ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನಿಮ್ಮ ಕಷ್ಟಗಳೆಲ್ಲ ಕರ್ಪೂರದಂತೆ ಕರಗೋಗ್ಬೇಕಾ? ಹಾಗಿದ್ರೆ ಕರ್ಪೂರವನ್ನ ಈ ರೀತಿಯಾಗಿ ಸುಡಿ. ಇದರಿಂದ ಕಷ್ಟಗಳೆಲ್ಲ ಮಾಯ ಆಗಿ ಜೀವನ ನೆಮ್ಮದಿಯಾಗಿರುತ್ತೆ. ಜೊತೆಗೆ ನಿಮ್ಮ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತೆ. ಅದಕ್ಕಾಗಿ ಕರ್ಪೂರವನ್ನ ಯಾವ ರೀತಿ ಸುಡಬೇಕು ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೆ ಭವಂ ಭವಾನಿ ಸಹಿತಂ ನವಾಮಿ. ಈ ಶಿವಮಂತ್ರವನ್ನ ನೀವು ಕೇಳಿರಬಹುದು ಅಲ್ವಾ? ಈ ಮಂತ್ರದ ಅರ್ಥ ಗೊತ್ತಾ? ಕರ್ಪೂರದಂತೆ ಶುದ್ಧವಾಗಿರುವ, ಕರುಣೆಯ ಮೂರ್ತಿಯಾಗಿರುವ, ಬ್ರಹ್ಮಾಂಡದ ಆತ್ಮವಾಗಿರುವ, ಸರ್ಪವನ್ನ ಧರಿಸಿರುವ, ಕಮಲದಂತೆ ಪರಿಶುದ್ಧವಾದ ಹೃದಯದಲ್ಲಿ ನೆಲೆಸಿರುವ ಭಗವಾನ್ ಶಿವ ಮತ್ತು ಪತ್ನಿ ಪಾರ್ವತೀ ದೇವಿಗೆ ನಮಸ್ಕರಿಸುತ್ತೇನೆ ಅನ್ನೋದು ಈ ಮಂತ್ರದ ಸಂಪೂರ್ಣ ಅರ್ಥ. ಈ ಮಂತ್ರದಲ್ಲಿ ಕರ್ಪೂರಕ್ಕೂ ಶಿವನಿಗೂ ಹೋಲಿಕೆ ಮಾಡಲಾಗಿದೆ. ಹಾಗಾಗಿ ಕರ್ಪೂರ ಎಷ್ಟೊಂದು ಪವರ್ಫುಲ್ ಆಗಿರುವಂಥ ವಸ್ತು ಅನ್ನೋದನ್ನ ನೀವು ತಿಳ್ಕೊಳ್ಬೇಕು. ಇನ್ನು ಪ್ರತಿದಿನ ದೇವರ ಮುಂದೆ ಕರ್ಪೂರ ಹಚ್ಚೋದು ಮನೆಗೆ ಶುಭ ತರುತ್ತೆ. ಹಾಗಾಗಿ ಬೆಳಗ್ಗೆ ಮತ್ತು ಸಂಜೆ ದೇವರಿಗೆ ಪೂಜೆ ಮಾಡುವಾಗ ಕರ್ಪೂರ ಹಚ್ಚಿ. ಇದರಿಂದ ಮನೆಯಲ್ಲಿನ ನೆಗೆಟಿವಿಟಿ ದೂರವಾಗಿ ಪಾಸಿಟಿವ್ ವೈಬ್ಸ್ ಹೆಚ್ಚುತ್ತೆ. ಇದರಿಂದ ನೀವು ಕೈಗೊಂಡ ಎಲ್ಲಾ ಕೆಲಸಗಳಲ್ಲಿ ಯಶಸ್ಸು ಸಿಗುತ್ತೆ. ಇದು ಮಾತ್ರ ಅಲ್ಲ, ಹಲವರ ಕುಂಡಲಿಯಲ್ಲಿ ಹಲವು ರೀತಿಯ ದೋಷಗಳಿರುತ್ತೆ. ಉದಾಹರಣೆಗೆ ಪಿತೃದೋಷ, ಗ್ರಹದೋಷ, ಕಾಳಸರ್ಪದೋಷ ಇತ್ಯಾದಿ. ಈ ರೀತಿಯ ದೋಷಗಳಿದ್ರೆ ಆ ವ್ಯಕ್ತಿಯ ಜೀವನದಲ್ಲಿ ಅಭಿವೃದ್ಧಿಯಾಗೋದಿಲ್ಲ. ಹಣ ಬರೋ ಎಲ್ಲಾ ಬಾಗಿಲುಗಳು ಕೂಡ ಮುಚ್ಚಿಕೊಳ್ಳುತ್ತವೆ. ಈ ರೀತಿಯ ದೋಷಗಳು ನಿಮ್ಮನ್ನ ಕಾಡ್ತಾ ಇದ್ರೆ ರಾತ್ರಿ ವೇಳೆ ಎರಡು ಕರ್ಪೂರವನ್ನ ತುಪ್ಪದಲ್ಲಿ ಅದ್ದಿ ಅದನ್ನ ಬೆಳಗಿಸಿ. ಹೀಗೆ ಮಾಡೋದ್ರಿಂದ ರಾಹುಕೇತುವಿನ ಪ್ರಭಾವ ಸೇರಿ ಎಲ್ಲಾ ದೋಷಗಳು ದೂರವಾಗುತ್ತೆ. ಕರ್ಪೂರದ ಮತ್ತೊಂದು ಉಪಾಯವನ್ನ ಹೇಳ್ತೀವಿ, ಕೇಳಿ. ಇದು ನಿಮ್ಮ ಜೀವನದಲ್ಲಿ ಯಶಸ್ಸು ಪಡೆಯುವುದಕ್ಕೆ ಸಹಾಯ ಮಾಡುತ್ತೆ. ಒಂದು ವೇಳೆ ನಿಮ್ಮ ಕೆಲಸದಲ್ಲಿ ಪದೇ ಪದೇ ಅಡಚಣೆಗಳು ಬರ್ತಾ ಇದ್ರೆ, ಹಿಡಿದ ಯಾವ ಕೆಲಸವೂ ಕೈಗೂಡದೇ ಇದ್ರೆ, ಮತ್ತೆ ಮತ್ತೆ ಸೋಲನ್ನ ಅನುಭವಿಸ್ತಾ ಇದ್ರೆ, ಬುಧವಾರದಂದು ಕರ್ಪೂರ ಮತ್ತು ಕಲ್ಲು ಸಕ್ಕರೆಯನ್ನ ದಾನವಾಗಿ ನೀಡಿ. ಇದರಿಂದ ನಿಮ್ಮ ಜೀವನದಲ್ಲಿನ ಎಲ್ಲಾ ಕಷ್ಟಗಳು ದೂರವಾಗುತ್ತೆ. ಅಷ್ಟೇ ಅಲ್ಲ, ನೀವು ಇಷ್ಟಪಟ್ಟ ಕೆಲಸವೂ ಕೂಡ ಸಿಗುತ್ತೆ, ಪ್ರಮೋಷನ್ ಕೂಡ ಸಿಗುತ್ತೆ, ಹಣ ಬರುವಂತಹ ಎಲ್ಲಾ ದಾರಿಗಳು ತೆರೆದುಕೊಳ್ಳುತ್ತವೆ. ಇನ್ನೇನ್ ಬೇಕು ಜೀವನದಲ್ಲಿ ಅಲ್ವಾ?
ಹಾಗೇನೆ ಮದುವೆಯಾಗೋ ವಯಸ್ಸು ಕಳೆದ್ರೂ ಕೂಡ ಮದುವೆನೇ ಆಗ್ತಾ ಇಲ್ವಾ? ಸಂಬಂಧ ಕೂಡಿ ಬಂದ್ರೂ ಮದುವೆ ಆಗೋದಕ್ಕೆ ತೊಂದರೆ ಆಗೋದು, ಪದೇ ಪದೇ ಮದುವೆ ಮುಂದಕ್ಕೆ ಹೋಗೋದು ಆಗ್ತಾ ಇದೆಯಾ? ಹಾಗಿದ್ರೆ ನೀವು ಕರ್ಪೂರದ ಈ ಉಪಾಯವನ್ನ ಮಾಡಲೇಬೇಕು. ಅದಕ್ಕಾಗಿ ನೀವು ಕರ್ಪೂರದ ಆರು ತುಂಡುಗಳು ಮತ್ತು ಹನ್ನೆರಡು ಲವಂಗವನ್ನ ತಗೊಂಡು ಅದನ್ನ ಅರಿಶಿನ ಮತ್ತು ಅಕ್ಕಿ ಜೊತೆ ಮಿಕ್ಸ್ ಮಾಡಿ ಈ ಮಿಶ್ರಣವನ್ನ ದುರ್ಗಾದೇವಿಯ ಸ್ತುತಿ ಮಾಡ್ತಾ ಹವನಕ್ಕೆ ಅರ್ಪಿಸ್ಬೇಕು. ಇದರಿಂದ ಮನೆಯಲ್ಲಿರುವ ಎಲ್ಲಾ ಸಮಸ್ಯೆಗಳು ದೂರವಾಗಿ ಶೀಘ್ರದಲ್ಲೇ ನಿಮ್ಮ ಮದುವೆ ಆಗುತ್ತೆ. ಇವಾಗ ನಾವು ಹೇಳ್ತಿರುವಂತಹ ಉಪಾಯ ನಿಮ್ಮ ಅದೃಷ್ಟವನ್ನೇ ಬೆಳಗುವಂಥ ಉಪಾಯ. ಈ ಉಪಾಯವನ್ನ ಮಾಡಿದ್ರೆ ಹಣಕ್ಕಾಗಿ ನೀವು ಯಾರ ಮುಂದೇನೂ ಕೈ ಚಾಚಬೇಕಾಗಿಲ್ಲ. ಯಾಕಂದ್ರೆ ನಿಮ್ಮ ಬಳಿ ಹಣದ ಹೊಳೆಯೇ ಹರಿದು ಬರುತ್ತೆ. ಅದಕ್ಕಾಗಿ ನೀವು ಮಾಡಬೇಕಾದದ್ದು ತುಂಬಾನೇ ಸಿಂಪಲ್ ಉಪಾಯ. ಹನ್ನೆರಡು ಸಬ್ಬಕ್ಕಿ ಅಥವಾ ಸಾಗು ತಗೊಳ್ಳಿ, ಅದನ್ನ ಕರ್ಪೂರದ ಸಹಾಯದಿಂದ ಬೆಳಗಿಸಿ. ಇದನ್ನ ಯಾವ ದಿನ ಬೇಕಾದ್ರೂ ಬೆಳಗಿಸಬಹುದು, ಆದ್ರೆ ಸಂಜೆ ಹೊತ್ತು ಬೆಳಗಿಸಿದ್ರೆ ಉತ್ತಮ. ಜೊತೆಗೆ ಗುರುವಾರ ಇದನ್ನ ಮಾಡಿದ್ರೆ ಹೆಚ್ಚಿನ ಫಲ ಸಿಗುತ್ತೆ. ಇದರಿಂದ ನಿಮ್ಮ ಎಲ್ಲಾ ಕಷ್ಟಗಳು ಸುಟ್ಟು ಬೂದಿಯಾಗಿ ಅದೃಷ್ಟದ ಬಾಗಿಲು ತೆರೆಯುತ್ತೆ. ದುಡ್ಡಿನ ಸಮಸ್ಯೆ ಪ್ರತಿ ಮನೆ ಮನೆಯಲ್ಲೂ ಇರುತ್ತೆ. ಕೈಗೆ ಬಂದ ತುತ್ತು ಬಾಯಿಗೆ ಬರೋಲ್ಲ ಅನ್ನೋ ಹಾಗೆ ಕೈಗೆ ಬಂದ ಸಂಬಳ ಬರೋದೇ ತಡ, ಅದು ಮನೆಯೊಳಗ್ ಬರೋಕ್ಕೂ ಮುನ್ನ ಖರ್ಚಾಗ್ ಹೋಗುತ್ತೆ. ಯಾಕಂದ್ರೆ ನಮ್ ಖರ್ಚು ಅಷ್ಟೊಂದಿದೆ, ಹಾಗಾಗಿ ಹಣ ಉಳಿಯೋದೇ ಇಲ್ಲ. ನಿಮಗೂ ಈ ಸಮಸ್ಯೆ ಕಾಡ್ತಿದ್ರೆ ಒಂದು ದೀಪದಲ್ಲಿ ಒಂದಷ್ಟು ಕರ್ಪೂರಗಳನ್ನ ಹಾಕಿ ಅದನ್ನ ಬೆಳಗ್ಸಿ. ಪ್ರತಿ ಮನೆಯೊಳಗೆ ಕರ್ಪೂರದ ದೀಪವನ್ನ ಬೆಳಗ್ಸಿ. ಕೊನೆಗೆ ತುಳಸಿ ಗಿಡಕ್ಕೆ ಆರತಿ ಮಾಡಿ ಅದನ್ನ ಮನೆಯ ಮಂದಿರದಲ್ಲಿ ಇಡಿ. ಹೀಗೆ ಮಾಡೋದ್ರಿಂದ ಲಕ್ಷ್ಮೀದೇವಿ ಸಂತುಷ್ಟಳಾಗಿ ನಿಮ್ಮನ್ನ ಆಶೀರ್ವದಿಸ್ತಾಳೆ. ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ನಿಮ್ಮ ಹಣ ಖರ್ಚಾಗೋದ್ರ ಬದಲು ಹೆಚ್ಚಾಗ್ತಾನೆ ಹೋಗುತ್ತೆ. ನಿಮಗೆ ಮನೇಲಿ ನೆಗೆಟಿವಿಟಿ ಜಾಸ್ತಿ ಆಗಿದೆ ಅಂತ ಅನಿಸ್ತಿದ್ರೆ ಅಥವಾ ಯಾರದ್ದೋ ಕೆಟ್ಟ ದೃಷ್ಟಿ ಮನೆ ಮೇಲೆ ಬಿದ್ದಿದೆ ಅಂತ ಅನ್ಸಿದ್ರೆ, ಅಷ್ಟೇ ಅಲ್ಲ ಮನೇಲಿ ಜಗಳ ಹೆಚ್ಚಾಗಿದ್ರೆ ಅಥವಾ ಯಾರೋ ಮನೆಗ್ ಬಂದು ಹೋದ ಕೂಡ್ಲೆ ನಿಮ್ಮ ನಡುವೆ ಜಗಳ ಶುರುವಾಗಿದೆ ಅಂತಂದ್ರೆ ಅದಕ್ಕೆಲ್ಲ ಕೆಟ್ಟ ದೃಷ್ಟಿ ಕಾರಣ. ಇದನ್ನ ನಿವಾರಿಸೋದಕ್ಕೆ ಗಂಗಾಜಲದ ಜೊತೆ ಕರ್ಪೂರವನ್ನ ಬೆರೆಸಿ ಇದನ್ನ ಮನೆಯ ಮುಖ್ಯದ್ವಾರದ ಬಳಿ ಪ್ರೋಕ್ಷಣೆ ಮಾಡಿ ಸಾಕು. ಎಲ್ಲಾ ರೀತಿಯ ನೆಗೆಟಿವ್ ಎನರ್ಜಿ, ಕೆಟ್ಟ ದೃಷ್ಟಿ ಎಲ್ಲವೂ ದೂರವಾಗುತ್ತೆ. ಹಣದ ಸಮಸ್ಯೆಯನ್ನ ನಿವಾರಿಸೋದಕ್ಕೆ ಮತ್ತೊಂದು ಉಪಾಯವನ್ನು ಕೂಡ ಹೇಳ್ತಾ ಇದೀವಿ, ಕೇಳಿ. ಇದರಿಂದ ಕೂಡ ನಿಮಗೆ ಧನಲಾಭ ಆಗುತ್ತೆ. ಪದೇ ಪದೇ ಹಣಕಾಸಿನ ಸಮಸ್ಯೆ ಎದುರಿಸ್ತಾ ಇದ್ರೆ ಪ್ರತಿದಿನ ರಾತ್ರಿ ಒಂದು ಬೆಳ್ಳಿ ತಟ್ಟೆಯಲ್ಲಿ ಕರ್ಪೂರ ಇಟ್ಟು ಅದನ್ನ ಬೆಳಗಿಸಿ. ಇವುಗಳನ್ನ ಕೆಲವು ದಿನಗಳವರೆಗೆ ನಿರಂತರವಾಗಿ ಮಾಡೋದ್ರಿಂದ ನಿಮಗೆ ಯಾವತ್ತೂ ಕೂಡ ಹಣದ ಕೊರತೆ ಉಂಟಾಗೋದೇ ಇಲ್ಲ. ಯಾವಾಗ್ಲೂ ನಿಮ್ ಕೈಯಲ್ಲಿ ಹಣ ಇರುತ್ತೆ. ಕರ್ಪೂರಕ್ಕೆ ನಿಮ್ಮ ಮುಚ್ಚಿರೋ ಅದೃಷ್ಟದ ಬಾಗಿಲನ್ನ ತೆರೆಯುವಂಥ ಶಕ್ತಿ ಕೂಡ ಇದೆ ಅನ್ನೋದು ಗೊತ್ತಾ?
ಹೌದು, ಸಾವಿರ ಸಲ ಪ್ರಯತ್ನ ಮಾಡಿದ್ರೂ ಕೂಡ ಕೆಲಸ ಆಗ್ತಾನೇ ಇಲ್ಲ ಅಂತಂದ್ರೆ, ಕೆಲಸದಲ್ಲಿ ಮತ್ತೆ ಮತ್ತೆ ಹಿನ್ನಡೆಯಾಗ್ತಾ ಇದ್ರೆ ಆವಾಗ ನೀವು ಕರ್ಪೂರದ ಈ ಉಪಾಯವನ್ನ ಟ್ರೈ ಮಾಡಬಹುದು. ಇದು ತುಂಬಾನೇ ಸಿಂಪಲ್ ಆಗಿರುವಂತಹ ವಿಧಾನ. ನೀವು ಮಾಡಬೇಕಾಗಿರೋದು ಇಷ್ಟೇ. ಶನಿವಾರದ ದಿನ ಕರ್ಪೂರದ ತೈಲದ ಹನಿಗಳನ್ನ ಸ್ನಾನದ ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡಿ. ಇದು ನಿಮ್ಮ ಅದೃಷ್ಟದ ಬಾಗಿಲನ್ನ ತೆರೆಯೋದು ಮಾತ್ರವಲ್ಲ, ನಿಮಗೆ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ ಬಾರದಂತೆ ಕಾಪಾಡುತ್ತೆ. ಇನ್ನು ತುಪ್ಪದಲ್ಲಿ ಅದ್ದಿದ ಕರ್ಪೂರವನ್ನ ಬೆಳಗಿಸಿ ಅದರ ಹೊಗೆಯನ್ನ ಮನೆ ಪೂರ್ತಿ ಹರಡುವಂತೆ ಮಾಡಿ. ಇದರಿಂದ ನಕಾರಾತ್ಮಕ ಎನರ್ಜಿ ದೂರವಾಗುತ್ತೆ, ಮನೆ ಪೂರ್ತಿ ಪಾಸಿಟಿವಿಟಿ ಹರಡುತ್ತೆ, ಮನಸ್ಸಿನಲ್ಲಿ ಶಾಂತಿಯೂ ಕೂಡ ನೆಲೆಸುತ್ತೆ. ಜೊತೆಗೆ ನಿಮಗೆ ಕೆಟ್ಟ ಕನಸುಗಳು ಬೀಳ್ತಾ ಇದ್ರೆ ಆ ಕನಸುಗಳನ್ನ ತಡೆಯುವ ಶಕ್ತಿಯು ಕರ್ಪೂರಕ್ಕಿದೆ. ಇದನ್ನ ನಾವು ಮಾತ್ರ ಅಲ್ಲ, ವಿಜ್ಞಾನಿಗಳು ಸಹ ಹೇಳಿದ್ದಾರೆ.